ಮಂಗಳೂರು ಜೈಲಿನಲ್ಲಿ ನಾಲ್ಕು ಜನ ಆರೋಪಿಗಳು ಅದೇ ಇದ್ದಂತಹ ಇನ್ನೊಬ್ಬ ಆರೋಪಿಯ ಮೇಲೆ ದಾಳಿ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಈ ಪ್ರಕರಣದ ತನಿಖೆಯ ಸಂದರ್ಭದಲ್ಲಿ ದಾಳಿ ನಡೆಸಿದ ಆರೋಪಿಗೆ ಬೆಂಬಲ ನೀಡಿದವರಿಗೂ ಕರ್ನಾಟಕ ಸಂಘಟಿತ ಅಪರಾಧಗಳ ನಿಯಂತ್ರಣ ಕಾಯ್ದೆ ಸೆಕ್ಷನ್ಗಳನ್ನು ದಾಖಲಿಸಲಾಗಿದೆ ಯಾರೇ ಆರೋಪಿತರು ಈಗಾಗಲೇ ಎರಡು ಪ್ರಕರಣವಿದ್ದು ಮತ್ತೊಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದರೆ ಅವರ ವಿರುದ್ಧ ಸೆಕ್ಷನ್ ದಾಖಲಾಗುವುದು ಇದರಲ್ಲಿ ಇವರು ಮಾಡಿದಂತಹ ಮೂರು ವರ್ಷ ಶಿಕ್ಷೆ ವಿಧಿಸಿದ್ದು ಅಷ್ಟರಲ್ಲಿ ಐದು ವರ್ಷದಿಂದ ಜೀವಾವಧಿ ಶಿಕ್ಷೆಯಾಗುವವರೆಗೆ ನಿರ್ಬಂಧನೆ ಇದೆ ಎಂದು ನಗರ ಪೊಲೀಸ್ ಆಯುಕ್ತರು ತಿಳಿಸಿದ್ದಾರೆ ಹೆಚ್ಚುವರಿಯಾಗಿ ಸಂಘಟಿತ ಅಪರಾಧ ಜೊತೆ ಬೆಂಬಲ ನೀಡಿದ ಯಾವುದೇ ವ್ಯಕ್ತಿ ಪೂರ್ವ ಅಪರಾಧ ನಿರ್ಣಯಗಳಿಲ್ಲದಿದ್ದರೂ ಸಹ ಕಾಯ್ದೆಯಡಿಯಲ್ಲಿ ಐದು ವರ್ಷದಿಂದ ಜೀವಾವಧಿ ಶಿಕ್ಷೆಯವರೆಗೆ ಶಿಕ್ಷೆಗೆ ಗುರಿಯಾಗುತ್ತಾನೆ ಎಂದು ಕಾಯ್ದೆಯಲ್ಲಿ ಉಲ್ಲಂಘಿಸಲಾಗಿದೆ ಎಂದಿದ್ದಾರೆ ಜೈಲಿನಲ್ಲಿರುವಂತಹ ನಾಲ್ಕು ಜನ ಆರೋಪಿತರು ಅದೇ ಜೈಲಿನಲ್ಲಿದ್ದ ಇನ್ನೊಬ್ಬ ಆರೋಪಿತರ ಮೇಲೆ ದಾಳಿ ಮಾಡಿ ಹಣ ವಸೂಲು ಮಾಡಿದ ಆರೋಪನಿಗೆ ಅವರ ಮೇಲೆ ಬರ್ಕೆ ಪೊಲೀಸ್ ಸ್ಟೇಷನ್ನಲ್ಲಿ ಎಕ್ಸ್ಟ್ರಾಕ್ಷನ್ ಕೇಸ್ ಬುಕ್ ಆಗಿದೆ ಈ ಕೇಸ್ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಇದರಲ್ಲಿ ಕೆಲವು ಆರೋಪಿತರ ವಿರುದ್ಧ ಎರಡು ಪ್ರಕರಣಗಳಿದ್ದಾವಂತ ಗೊತ್ತಾಗಿದೆ ಅದರಂತೆ ಕೇಕೋಕಾ ಆ್ಯಕ್ಟ್ ಅಟ್ರಾಕ್ಟ್ ಆಗುತ್ತಿರುವುದರಿಂದ ಇವರೆಲ್ಲರ ವಿರುದ್ಧ ಕೂಡ ಕರ್ನಾಟಕ ಕಂಟ್ರೋಲ್ ಆಫ್ ಆರ್ಗನೈಸ್ಡ್ ಕ್ರೈಮ್ ಆ್ಯಕ್ಟ್ ಮಾಡಲಾಗಿದೆ ಯಾರೇ ಆರೋಪಿತರು ಈಗಾಗಲೇ ಎರಡು ಪ್ರಕರಣ ಇದ್ದು ಮತ್ತಿನ್ನೊಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದರೆ ಅವರ ವಿರುದ್ಧ ಕೇಕೋಕಾ ಆ್ಯಕ್ಟ್ ಇನ್ವಾಕ್ ಮಾಡಲಾಗುವುದು ಇದರಲ್ಲಿ ಇವರು ಆ್ಯಕ್ಚುಲಿ ಮಾಡಿದ್ದಂಥ ಅಫೆನ್ಸ್ಗೆ ಮೂರು ವರ್ಷ ಪನಿಷ್ಮೆಂಟ್ ಇದ್ದರೂ ಸಹ ಕೇಕೋಕಾ ಆ್ಯಕ್ಟಲ್ಲಿ ಕನಿಷ್ಠ ಐದು ವರ್ಷ ಪನಿಷ್ಮೆಂಟ್ ಇದೆ ಕನಿಷ್ಠ ಐದು ವರ್ಷದಿಂದ ಜೀವಾವಧಿ ಶಿಕ್ಷೆ ವರ್ಗೂ ಪನಿಷ್ಮೆಂಟ್ ಆಗುವಂಥ ಒಂದು ಪ್ರೊವಿಷನ್ ಇದೆ ಅಷ್ಟೇ ಅಲ್ಲದೆ ಯಾವುದೇ ಪ್ರಕರಣ ಇಲ್ಲದರೂ ಕೂಡ ಈ ಆರೋಪಿತರ ಜೊತೆಗೆ ಅಂದರೆ ಈಗಾಗಲೇ ಎರಡು ಪ್ರಕರಣಗಳಿದ್ದಂಥ ಆರೋಪಿತರ ಜೊತೆಗೆ ತಿರುಗಾಡಿ ಅವ್ರ ಜೊತೆ ಗ್ರೂಪ್ ಕಟ್ಟಿಕೊಂಡು ಅಥವಾ ಸಿಂಡಿಕೇಟ್ ಮಾಡಿಕೊಂಡಿದ್ದಂಥವರೆಗೂ ಕೂಡ ಮೆಂಬರ್ಸ್ ಆಫ್ ಆರ್ಗನೈಸ್ಡ್ ಗ್ರ್ಯಾ ಗ್ಯಾಂಗ್ ಅಂತ ಒಂದು ಸೆಕ್ಷನ್ ಇದೆ ಯಾರೇ ಇರಲಿ ಈ ಗ್ಯಾಂಗ್ ಮೆಂಬರ್ಸ್ ಆಗಿದ್ದರೆ ಅವರಿಗೆ ಕೂಡ ಕನಿಷ್ಠ ಐದು ವರ್ಷ ಶಿಕ್ಷೆ ಆಗುತ್ತೆ ಆದ್ದರಿಂದ ಯಾವುದೇ ಪ್ರಕರಣದಲ್ಲಿ ಭಾಗಿಯಾಗದಂಥ ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೆ ಈಗಾಗಲೇ ಕೇಸಸಲ್ಲಿ ಭಾಗಿಯಾದವ್ರ ಜೊತೆಗೆ ತಿರುಗಾಡಬೇಡಿ ತಿರುಗಾಡಿದರೆ ಅವರಂತೂ ಜೈಲಿಗೆ ಹೋಗೋದು ಗ್ಯಾರಂಟಿ ಹೊರಗೆ ಬರೋದಿಲ್ಲ ಅವರೊಟ್ಟಿಗೆ ನೀವು ಕೂಡ ಇಂಥ